ಪಕ್ಷಿ ಇರುವೆಗಿಂತ ಶಕ್ತಿಶಾಲಿಯಾಗಿರುವ ಕಾರಣ ಪಕ್ಷಿ ಇರುವೆಯನ್ನು ತಿನ್ನುತ್ತದೆ. ಅದೇ ಪಕ್ಷಿ ಸತ್ತಾಗ ಇರುವೆಗಳು ಆ ಪಕ್ಷಿಯನ್ನು ತಿನ್ನುತ್ತದೆ. ಅಂದರೆ ಸಮಯ ಮತ್ತು ವಾತಾವರಣ ಯಾವಾಗ ಬೇಕಾದರೂ ಬದಲಾಗಬಹುದು. ಇಂದು ನಾನು ನನ್ನನ್ನು ಬಹಳಷ್ಟು ಶಕ್ತಿಶಾಲಿ ಎಂದು ತಿಳಿದುಕೊಂಡಿರಬಹುದು, ಆದರೆ ಸಮಯ ನನಗಿಂತ ಜಾಸ್ತಿ ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಯಾವಾಗ ಬೇಕಾದರೂ ಸಮಯ ಪರಿವರ್ತನೆ ಆಗಬಹುದು. ಸದಾ ನಮಗೆ ನಮ್ಮ ಕರ್ಮದ ಕಡೆ ಗಮನ ಇರಬೇಕು. ಏಕೆಂದರೆ ಇಂದು ನಾನು ಶಕ್ತಿಶಾಲಿಯಾಗಿದ್ದೇನೆ ಎಂದು ತಿಳಿದುಕೊಂಡು ನಾನು ಅನ್ಯರಿಗೆ ದುಃಖವನ್ನು ಕೊಟ್ಟರೆ, ನೋವನ್ನು ಕೊಟ್ಟರೆ, ಅನ್ಯರಿಗೆ ನಾನು ಕಷ್ಟವನ್ನು ಕೊಟ್ಟರೆ, ಒಂದು ದಿನ ನಾನು ಏನೆಲ್ಲವನ್ನು ಮಾಡಿದ್ದೇನೋ ಅದು ರಿಟರ್ನ್ ಆಗಿ ನನ್ನ ಸಮ್ಮುಖಕ್ಕೆ ಬರುತ್ತದೆ. ನಾನು ಕೊಟ್ಟಂತಹ ದುಃಖವನ್ನು ಪುನಃ ನಾನು ಅನುಭವ ಮಾಡಬೇಕಾಗುತ್ತದೆ. ಏಕೆಂದರೆ ಸಮಯ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಇದೇ ಕರ್ಮದ ನಿಯಮ ಆಗಿದೆ. ನಾವು ಏನನ್ನು ಕೊಡುತ್ತೇವೋ ಅದೇ ನಮ್ಮ ಬಳಿ ವಾಪಸ್ ಬರುತ್ತದೆ. ಆದ್ದರಿಂದ ಸದಾ ಒಳ್ಳೆಯವರಾಗಿ ಇರಬೇಕು ಮತ್ತು ಒಳ್ಳೆಯ ಕರ್ಮವನ್ನೇ ಮಾಡಬೇಕು. ಏಕೆಂದರೆ ಒಂದು ವೃಕ್ಷದ ಮೂಲಕ ನಾವು ಕೋಟ್ಯಾಂತರ ಬೆಂಕಿ ಕಡ್ಡಿಯನ್ನು ನಿರ್ಮಾಣ ಮಾಡುತ್ತೇವೆ. ಆದರೆ ಒಂದೇ ಒಂದು ಬೆಂಕಿ ಕಡ್ಡಿ ಇಡೀ ವೃಕ್ಷವನ್ನೇ ಸುಡಬಹುದು. ಅಷ್ಟು ಶಕ್ತಿ ಒಂದು ಸಣ್ಣ ಬೆಂಕಿ ಕಡ್ಡಿಗೆ ಇದೆ. ಅಂದ ಮೇಲೆ ನಾವು ಒಂದು ಸಣ್ಣ ತಪ್ಪನ್ನು ಮಾಡಿದರೂ ಕೂಡ ಅದು ನಮ್ಮ ನಾಶಕ್ಕೆ ಕಾರಣ ಆಗುತ್ತದೆ. ಆದ್ದರಿಂದ ಸದಾ ಒಳ್ಳೆಯವರಾಗಿ ಇರಿ ಮತ್ತು ಒಳ್ಳೆಯದನ್ನೇ ಮಾಡಿ.